ಗೊತ್ತಿಲ್ಲ ಅಂಥೇಳಿ ನಾ ಮತ್ತು ಇವ ಪ್ಲ್ಯಾನ್ ಮಾಡೇವಿ.
Hello guys.
ಆಟೋದೇ ಇಲ್ಲ ನಾನು ಬೇರೆ ಲೊಕೇಶನ್ ಬುಕ್ ಮಾಡಿ. ಗೈಸ್, ಯಾರಂತ ಇಲ್ಲಿಂದನ ಕಂಡು ಹಿಡಿದ್ ಬಿಡ್ರಿ.
ನೋಡು.
ಹಾಯ್.
Hi hi. ಅಷ್ಟೇ ಮಾಡಬೇಡಿ. ಚಿಯರ್ಸ್.
ಹಾಯ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಟೈಮ್ 3:30 ಆಗೈತಿ. ಇಲ್ಲಿ ನೋಡ್ರಿ, 3:30 ಬೆಳಗ್ಗೆ ಆಗೈತಿ. ನಾ ಆ್ಯಕ್ಚುಲಿ ಪ್ರಜ್ವಲ್ ನನ್ನ ಫ್ರೆಂಡ್ ಮನ್ಯಾಗಿದ್ದೆ. ಅವತ್ತು ರಾತ್ರಿ ನಾವು ಹಂಗೆ ಡಿನ್ನರ್ ಮಾಡಿ ವಾಪಸ್ ಲೇಟಾಗಿ ಮನೆಗೆ ಹೋದ್ವಿ, ವಾಕಿಂಗ್ ಮಾಡ್ಕೊತೆಲ್ಲ. ಆ್ಯಂಡ್ ನಿನ್ನೆ ರಾತ್ರಿನ ಅದು. ಆ್ಯಂಡ್ ಅದು ಮುಗಿದ್ಮೇಲೆ ನಾವು ಲಿಟ್ರಲಿ ಮನೆಗೆ ಬಂದ್ಮೇಲೆ ನಿದ್ದೆನೇ ಮಾಡತ್ತಿರಲಿಲ್ಲ. ಆಮೇಲೆ ನಂಗೆ ಇಸ್ಕಾನಿಗೆ ಹೋಗ್ಬೇಕಂತ ಭಾಳ ಅನ್ಸಾತಿತ್ತು. ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ಜರ್ಮನಿಗೆ ಹೋಗ್ಬೇಕಾದ್ರೆ ಅದಕ್ಕಿಂತ ಮೊದಲು ನಾನು ನನ್ನ ಫ್ಯಾಮ್ಲಿ ಜೊತೆ ಇಸ್ಕಾನಿಗೆ ಹೋಗಿದ್ದೆ. ಸೊ ಈಗೂ ನಾನು ಇಸ್ಕಾನಿಗೆ ಹೋಗ್ಬೇಕಂತನ ಅನ್ಸಾತಿತ್ತು ಭಾಳ, ಲೈಕ್ ಬಂದ್ಮೇಲೂ ಒಂದು ಸತಿ ದರ್ಶನ ತೊಗೋಬೇಕಂತ ಹೇಳಿ. ಆಮೇಲೆ ಈಗ ನಾನು ಹೋಗಲಿಲ್ಲ ಅಂದ್ರೆ ನಾನು ವಾಪಸ್ ಬಂದ್ಮೇಲೆ ಹೋಗೋಕ್ಕಾಗತ್ತಿಲ್ಲ ಗೊತ್ತಿಲ್ಲ ಅಂಥೇಳಿ ನಾ ಮತ್ತು ಇವ ಪ್ಲ್ಯಾನ್ ಮಾಡೇವಿ.
Hello guys.
ರಾತ್ರಿ 4:30ಗೆ ಓಪನ್ ಆಕೈತಿ. ಸೊ ಈಗ ಹೊಂಟೇವು ನಾವು 3:30ಗೆ. ಮಕ್ಕೊಂಡೇ ಇಲ್ಲ ರಾತ್ರಿ ಎಲ್ಲ. ಇಲ್ಲ ಯಾರು
ಅವ್ರು ಬಂದ.
ಅದೇನ ರಾತ್ರಿ 11:30ಗೆ ಹಂಗೆ ಮನೆಗೆ ಬಂದೇವು ನಾವು. ಮನೆಗೆ ಬಂದ್ಮೇಲೆ ನೋಡಿದ್ರೆ ನಮಗೆ ನಿದ್ದೆನೇ ಬರಾತಿರ್ಲಿಲ್ಲ ಇಬ್ಬರಿಗೂ. 1 ಗಂಟೆ ಮಟ್ಟ ಇಬ್ಬರಿಗೂ ನಿದ್ದೆ ಬಂದಿರಲಿಲ್ಲ. ಹಂಗೆ ಮೊಬೈಲ್ ಹಿಡ್ಕೊಂಡು ಕುಂತಿದ್ವಿ. ಆಮೇಲೆ ಡಿಸೈಡ್ ಮಾಡಿದ್ವಿ ಇಸ್ಕಾನಿಗೆ ಹೋಗೋಣ ಅಂತ. ಇವ್ನು ಕೇಳಿದೆ, ಇವ ಹ್ಞೂ ಹೋಗೋಣ ಅಂತಂದ. ಮುಂಜಾನೆ ಹೊಂಟಿದ್ವಿ. ಆಮೇಲೆ ಇತ್ಲೆ ಹಂಗೆ ಮಷ್ಕಿರಿಗೆ ಏನಂದ, ನಸಕ್ನ್ಯಾಗ ಹೋಗೋಣ ಅಂತಂದ. ನಾನು ಹ್ಞೂ ಅಂದ್ಬಿಟ್ಟೆ. ಇಬ್ಬರು ಡಿಸೈಡ್ ಮಾಡಿ ಸ್ನಾನ ಮಾಡಿ ಕುಂತ್ಬಿಟ್ಟೆವು 2:30ಗೆ. ಸ್ನಾನ ಮಾಡಿ ಕುಂತು ಈಗ ರೆಡಿ ಆಗೇವಿ. ಆಟೋದ ಇಲ್ಲ ನಾನು ಬೇರೆ ಲೊಕೇಶನ್ ಬುಕ್ ಮಾಡಿ ಆಟೋ ಬುಕ್ ಮಾಡ್ಯ ನೀವ. ಅವ ಪಾಪ ಬಂದೇನ್ರಿ ಅಂತ ಹೊರಗೆ ಏನಾಗತ್ತಾನೆ ನೋಡಿದ್ರೆ ಅವ ಬೇರೆ ಲೊಕೇಶನ್ದ ಬುಕ್ ಮಾಡ್ಯ ನೀವ.
ಮಾತ್ರ ಬಾಂಬ್
ಗೈಸ್, ಫುಲ್ ಅಡ್ವೆಂಚರಸ್. ಎಲ್ಲಿ ಹೋಗ್ಬೇಕಂತ ಗೊತ್ತಾಗತ್ತಿರ್ಲಿಲ್ಲ.
Yes bro.
ಫುಲ್ ಇಲ್ಲಿ ಯಾರ್ಯಾರು ನೋಡಿರಿ ಗೊತ್ತೈತಲ್ಲ, ಎಷ್ಟೊಂದು ಬ್ರಿಡ್ಜಸ್ ಎಲ್ಲ ಅದಾವ, ಎಲ್ಲ ಬಂದಿದ್ದು.
So finally we found the way.
ಕಳ್ಳರ್ಗತೆ ಎಲ್ಲೆಲ್ಲ ಹೊಂಟಿದ್ವಿ ನಾವು. ಸೆಕ್ಯೂರಿಟಿ ಬಂದು ವಿಸಲ್ ಹೊಡೆದು ಮತ್ತೆ ಕಳ್ಸಿದ ನಮ್ಮನ್ನ. ಇಲ್ಲಿ ಮತ್ತೆ ಎಲ್ಲಿ ಬಂದೀವಿ ಗೊತ್ತಿಲ್ಲ.
ಹಾಂ, ನಾವು have to go.
ಅದೇ
ಎಲ್ಲಿ ಹೋಗ್ಬೇಕಂತ ಗೊತ್ತಾಗತ್ತಿಲ್ಲ. ಅವರಿಬ್ರು ಏನೂ ಐಡಿಯಾನೇ ಇಲ್ಲ, ಸುಮ್ಮ ಹಂಗೆ ಹೊಂಟೆ.
ಫೈನಲಿ ಲಿಫ್ಟ್ ಒಳಗೆ ಬಂದಿದ್ದೀವಿ ನಾವು. ಗೊತ್ತೇ ಇಲ್ಲ.
ನೋಡೋಣ ಕರೆಕ್ಟಾಗಿ ಬಂದೆ ಎಲ್ಲಿ ಗೊತ್ತಿಲ್ಲ. Third floor.
ಏನಾರು ಹೇಳ. He has no words because ಇವಾಗಿನ ನಾವು ಇಸ್ಕಾನ್ ಮುಗಿಸ್ಕೊಂಡ್ ಬಂದ್ವಿ. ಸೊ ಇವಾಗ ಫುಲ್ ಬ್ಲೆಸ್ಫುಲ್ ಆಗಿದ್ದಾನೆ. ಸೊ
ಒಳಗೆ ಹೋಗೋ ಮುಂದಾಗ ನಮಗೆ ಒಂದು 3 ಸತಿ 4 ಸತಿ ಲೊಕೇಶನ್ ತಪ್ಪಿ ತಪ್ಪಿ ಹೋದ್ವಿ ನಾವು. ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗತ್ತಿರ್ಲಿಲ್ಲ. ಆಮೇಲೆ ಕಡಿಗೂ ಹೋದ್ವಿ, ಇನ್ನ ಸ್ಟಾರ್ಟ್ ಆಗಿರ್ಲಿಲ್ಲ ಪೂಜೆ ಗೀಜೆ. ಒಳಗೆ ಹೋದ್ಮೇಲೆ ಕುಂತಿದ್ವಿ ನಾವು ಹಿಂದೆ, ಎಲ್ಲಾರ್ಕಿನ್ನ ಲಾಸ್ಟ್ ಕುಂತಿದ್ವಿ ನಾವು. ಅದೇನೇನು ಗೊತ್ತಿಲ್ಲ ನಮಗೆ, ಎಬ್ಬಿಸಿ ಪೂರಾ ಫ್ರಂಟ್ ಹೋಗಿ ದೇವ್ರ ಮುಂದೆ ನಿಲ್ಲಿಸ್ಬಿಟ್ರೆ. ಫಸ್ಟಿಗೆ ಅದು ಲೆಫ್ಟಿಗೆ ನಿಲ್ಸಿದ್ರು, ರೈಟಿಗೆ ನಿಲ್ಸಿದ್ರು ಸ್ವಲ್ಪ. ಕೃಷ್ಣ ಮತ್ತು ಬಲರಾಮ್ ಅಲ್ಲ,
ಹಾ,
ಕೃಷ್ಣ ಮತ್ತು ಬಲರಾಮ್ ಅವ್ರ ಮುಂದೆ ನಿಲ್ಸಿದ್ರೆ. ಆಮೇಲೆ ಸ್ವಲ್ಪ ಹೊತ್ತು ಇನ್ನೇನ್ ಮುಂದೆ ಮಂಗಳಾರತಿ ಆಗ್ಬೇಕ, ಕರೆಕ್ಟ್ ಸೆಂಟ್ರಿಗೆ ಇಬ್ಬರಿಗೂ ನಿಂದಿರ್ಸ್ಬಿಟ್ರೆ. ದೇವ್ರ ನಾವು ಫೇಸ್ ಟು ಫೇಸ್ ರಾಧಾಕೃಷ್ಣ ಮುಂದೆನೆ ನಿಂತು ಬಿಟ್ವಿ ನಾವು.
ಲೈಕ್ ಕೃಷ್ಣ ರಾಧಾ ಇದ್ರು, ಅವ್ರ ಮುಂದೆನೆ ನಿಂತಿದ್ವಿ.
ಅದೇನ್ ಗೊತ್ತಿಲ್ಲ, ಫುಲ್ ಬ್ಲೆಸ್ಡ್ ಫೀಲಿಂಗ್ ಬಂತ. ಭಾಳ ಅಂದ್ರೆ ಭಾಳ ಖುಷಿ ಆತ. ಈಗ ನಾವು ಮನೆಗೆ ಹೋಗಿ ಮಕ್ಕೋಬೇಕಿತ್ತು ಆ್ಯಕ್ಚುಲಿ, ಬಟ್ ಇಲ್ಲೇ ರಾಮೇಶ್ವರಂ ಕೆಫೆ ಐತಂತ ಹೇಳಿ ರಾಮೇಶ್ವರಂ ಕೆಫೆಗೆ ಹೊಂಟೇವ್ ನಾವ. ಅಲ್ಲಿ ಹೋಗಿ ಏನಾದರೂ ತಿನ್ನೋಣ. Hare Krishna.
Hare Krishna.
Hi brother. Hi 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 guys. ನಾವು ಅವಾಗಲೇ ಊಟ ಎಲ್ಲ ಮಾಡಿ ಬಸ್ ಹತ್ತಿದ್ವಿ. ನಮ್ಮ ತಮ್ಮ ಬಂದ, ಅದನ್ನು ನೋಡಿದ್ರಿ ಅನ್ಸುತ್ತೆ ನೀವು, ವಿಡಿಯೋ ಮಾಡಿದ್ದೆ. ಹಾಂ, ಆಮೇಲೆ ಊಟಕ್ಕೆ ಹೋದ್ವಿ ನಾವು. ಬಂದ್ಮೇಲೆ ಊಟ ಮಾಡಿ ಕ್ಯಾಬ್ ಬುಕ್ ಮಾಡಿ ಬಸ್ ಹಿಡ್ಕೊಂಡ್ವಿ. ಈಗ ಮನೆಗೆ ಹೊಂಟವಿ. ಮುಂಜಾನೆ 7:30 ಹಂಗೆ ಮುಟ್ತೇವೆ ನಾವು. ಹೋಗಿ ಎಲ್ಲರದು ರಿಯಾಕ್ಷನ್ ನೋಡೋಣಂತ. ಹೋಪ್ಫುಲಿ ಆಡಿಯೋ ಆಡಿಬಲ್ ಐತೆ ನಿಮಗೆ, because disturbance ಭಾಳ ಐತಿಲ್ಲ, ಅಡ್ಜಸ್ಟ್ ಮಾಡ್ಕೊರಿ. Excited and waiting to meet everyone.
ಹೆಂಗದೀಪ ಚುಟು?
Wie geht es dir?
German ಮಾತಾಡಕತ್ತಾನ.
Google ಮಾಡ್ಕೊಂಡ್ ಬಂದಿದ್ದೇನೆ ಬರೋಣ.
ಇಲ್ಲಿ ಬರೋ ಮುಂದೆಯಿಂದ ಬಾಯ್ ಹಾಕೊಂಡ್ ಬಂದಿದ್ದಿಲ್ಲ.
ಏಳುವರೆಗೆ ಇರ್ತೀರಲ್ಲ, ಅದಕ್ಕೆ ಕೇಳೋಣ.
ಅದಕ್ಕೆ ಕೇಳಿದೆ.
ಮತ್ತೇನ ಭೈ, ಆರಾಮದಿಲ್ಲ?
ಆರಾಮ್ ನೋಡು ಬೈ, ನೀವು ಆರಾಮಿಲ್ಲ?
ಮತ್ತೇನ್ ನಡ್ಸಿ?
ಬೈ, ಮತ್ ಏನ್ ಮಸ್ತ್ ಆಗತ್ತಲ್ಲ ಬೈ. ಗೈಸ್, ಮನೆಗೆ ಬಂದು ಮುಟ್ಟಿದ್ವಿ ನಾವು. ಫಸ್ಟ್ ನಾನು ಜಿಮ್ಮಿಗೆ ಹೋದೆ. ಜಿಮ್ಮಿಗೆ ಹೋಗಿ ನನಗೆ ಇಬ್ಬರು ಕ್ಲೋಸ್ ಫ್ರೆಂಡ್ಸ್ ಅದಾರ, ಅವ್ರಿಗೆ ಮೀಟ್ ಆದೆ. ಅದಾದ್ಮೇಲೆ ಮನೆಗೆ ಬಂದು ಪ್ಲ್ಯಾನ್ ಮಾಡಿದ್ವಿ. ನಮ್ಮ ತಮ್ಮ ಫಸ್ಟ್ ಒಳಗೆ ಹೋಗ್ತಾನೆ ಮನೆ ಒಳಗೆ. ಆಮೇಲೆ ಅವ ನೋಡಿ ಎಲ್ಲ, ಲೈಕ್ ನಮ್ಮ ಮಮ್ಮಿ ಎಲ್ಲದಾರೆಲ್ಲ ನೋಡಿ ಆಮೇಲೆ ನಾ ಒಳಗೆ ಹೋಗ್ಬೇಕಂತ ಮಾಡಿದ್ದೆ. ಬಟ್ ನೋಡಿದ್ರೆ ನಮ್ಮ ಪಪ್ಪ ಪಂಚಕರ್ಮ ಮಾಡಿಸ್ಕೊಳಕ್ಕೆ ಹೋಗ್ಯಾರ, ನಮ್ಮ ಮಮ್ಮಿ ಮಾರ್ಕೆಟಿಗೆ ಹೋಗ್ಯಾರ. ಸೊ ಸ್ವಲ್ಪ ಫ್ಲಾಪ್ ಆಗೈತೆ ಸದ್ಯಕ್ಕೆ, ನೋಡೋಣಂತ ಏನೋ ಒಂದು ಪ್ಲ್ಯಾನ್ ಮಾಡೋಣ. ಅದಕ್ಕೆ ನಾವು ಒಳಗೆ ಬಂದು ಕುಂತ್ಬಿಟ್ಟೆವು ಈಗ.
Cat like reflex. ಕುಂದ್ರಲಿ ಮಗನ, ಯಾಕೆ?
ಸ್ಟಾರ್ಟ್ ಮಾಡಲ?
ಮತ್ ಮಮ್ಮಿ?
ಹಾಗೇನ ಅವಾಗ.
ಇಲ್ಲಿ ಮನೆ ಮುಂದೆ ಕುಂದಿರ್ಸಿದೆ ಎಲ್ಲಿ ನಮಗೆ?
ಹ್ಞೂ.
ಏನ್ರ ಹಿಂಗ್ಯಾಕದು? ಬಂಗಾರಿ,
ಹಿಂಗದೆ.
ಹೇಳ, ಹಿಂಗ್ಯಾಕೆ ಬಂದಿ? ಆಶ್ರಮ ಮಾಡಿ ಒಳಗೆ ಕರ್ಕೊತಿದ್ನಿಲ್ಲ ನಾ. ಹಿಂಗ್ಯಾಕೆ ಬಂದಿ ಹೇಳಾರ್ದ? ಅಲ್ಲ, ಹೇಳ್ಬೇಕಲ್ಲ, ಅಲ್ಲಿ ಬರ್ತಿದ್ಲ ಮಾಮ ಕರ್ಯಾಕ ಬೆಂಗ್ಳೂರ್ ತಕ.
2 ದಿವಸ ಆತ್ ನಾ ಬಂದು.
ಅಲ್ಲ, ರಾಸನ್ ಮಾಮನ್ ಕಳಿಸ್ತಿದ್ದೆ ಬೆಂಗಳೂರಿಗೆ.
ಬೇಕಂತ ಹೇಳಿಲ್ಲ.
ಸಾಯಿ ಗೊತ್ತೈತಿ ಬರೋದು?
ಇವ್ರಿಬ್ಬರಿಗೆ ಬಿಟ್ರೆ ಯಾರಿಗೂ ಗೊತ್ತಿಲ್ಲ.
ಹೇಳ್ಬೇಕು ಮಾಮ, ಇರಾಮರ ಮಾಮರು ಬರ್ತಿದ್ರಲ್ಲ, ಸರಿಗಿರಿಬ್ರು.
ಬೇಡ, ಇದು ನೋಡಿ, ಎಲ್ಲ ಚಂದಿಲ್ಲ ಇದು. ನಾನು ಇದ್ರ ಸಂಬಂಧ ಇದು ಬೆಸ್ಟ್.
ಅಲ್ಲ ಮಾಡ್ರಿ.
ಏನು ವಿಚಿತ್ರದ
ಸರ್ಪ್ರೈಸ್.
ಸರ್ಪ್ರೈಸ್. ಹಿಂಗೆ ಹೆಂಗು? ನಾನು ನಂಬವಲ್ಲ, ನೀವು ನಂಬೇನ್ ಬಿಡ್ತಾರೆ, ನೀನು ನಂಬವಲ್ಲ, ನಾನು ಏನಾದ್ರು ನಂಬಲ್ಲಿ.
ಆಯ್ನು ಇತ್ಲ ಒಂದ್ ನಿಮಿಷ ಹಂಗ ನಿಂತ ಬಿಟ್ಟಾಳ ಆಕಿ, ಗುರ್ತ ಹಿಡಿಯವಲ್ಲ ಆಕಿ.
ಅಲ್ಲ, ಹಿಂಗೆ ಅದು ಮನೆ ಗೊತ್ತಾಗಿರ್ಬೇಕು ಹಂಗಾರೆ ನಿನಗೆ.
ಹಾ.
ಇದ್ರದ್ದು ಮನೆ ಗೊತ್ತಾಗಿರ್ಬೇಕು ನಿನಗೆ ಅದು.
ಗೈಸ್, ಎಲ್ಲರದು ರಿಯಾಕ್ಷನ್ ನೋಡಿದ್ರಿ ನೀವು. ಆ್ಯಕ್ಚುಲಿ ಭಾಳ ಸರ್ಪ್ರೈಸ್ ಆದ್ರೆ ಅವ್ರು. ಎಕ್ಸ್ಪೆಕ್ಟ ಮಾಡಿರಲಿಲ್ಲ ಅವ್ರನ್ನ ಬರಾತೇನಂತ ಹೇಳಿ. ಅದಾನಾತಿದ್ರು ಅವ್ರು. ಭಾಳ ವೀಡಿಯೋ ಮಾಡಲಿಲ್ಲ because ಅವ್ರು ಎಮೋಷ್ನಲ್ ಆಗಿದ್ರು. ಸೊ ವೀಡಿಯೋ ಮಾಡೋದು ಸರಿ ಅನ್ಸಂಗಿಲ್ಲ ಅಂತೇಳಿ ಭಾಳ ಮಾಡಲಿಲ್ಲ ನಾನು. ನಮ್ಮ ಅಪ್ಪ ಅಂತೂ ಫುಲ್ ನಂಬಕ್ಕಾಗತ್ತಿರ್ಲಿಲ್ಲ, ಮುಟ್ಟು ಮುಟ್ಟು ನೋಡಾತಿದ್ರು ಅವ್ರು ನಾ ಬಂದೇನಿಲ್ಲ ಅಂತೇಳಿ. ನಮ್ಮ ಅಜ್ಜಿನೂ ಹಂಗೆ ಮಾಡತ್ತಿದ್ರು. ಭಾಳ ಖುಷಿ ಆಯ್ತು ನಂಗೂ ಬಂದೆ. ಮಸ್ತ್ ಅವಲಕ್ಕಿ ತಿಂದೆ ನಾನು ಬಂದ್ಮೇಲೆ. ಇವಾಗ ಏನಿಲ್ಲ, ನಂಗೆ ಮಕ್ಕೋಬೇಕು ಭಾಳ. ಆ್ಯಕ್ಚುಲಿ ನಿದ್ದೆನೂ ಆಗಿಲ್ಲ, ಜೆಟ್ ಲ್ಯಾಗ್ ಸಂಬಂಧ ಬಸ್ನಾಗೂ ನಿದ್ದೆ ಆಗಿಲ್ಲ. ಬೈದೆ ಔಟ್ಫಿಟ್ ಹೆಂಗೈತಿ? ಎಲ್ಲ ಸಾಮಾನು ಹರವ್ಯಾವ. ಗಿಫ್ಟ್ಸ್ ಎಲ್ಲ ನಮ್ಮ ಮಮ್ಮಿಗೆಲ್ಲ ತೋರ್ಸಾತಿದ್ದೆ ನಾನು. ಆಮೇಲೆ ನನ್ನ ಫ್ರೆಂಡ್ ಬಂದಿದ್ದ, ಅವನಿಗೂ ಸ್ವಲ್ಪ ಚಾಕ್ಲೇಟ್ಸ್ ಎಲ್ಲ ಕೊಟ್ಟೆ ನಾನು. ಇಷ್ಟೆಲ್ಲ ಕ್ಲೀನ್ ಮಾಡ್ಬೇಕು, ಬಟ್ ಈಗ ಮಾಡಂಗಿಲ್ಲ ನಾ, ಸೀದಾ ಮಕ್ಕೋತೇನೆ. ಯಾಕಂದ್ರೆ ನಂಗೆ ಜೆಟ್ ಲ್ಯಾಗ್ ಭಾಳ ಆಗೈತೆ, ಅಂದ್ರೆ ಭಾಳ ಅಂದ್ರೆ ಭಾಳ. ಸೊ ಮಕ್ಕೋತೇನೆ ನಾನು, ಮಕ್ಕೊಂಡು ಆಮೇಲೆ ಕ್ಲೀನ್ ಮಾಡ್ತೇನಂತ. ಬೆಳಗ್ಗೆ ನನ್ನ ಫ್ರೆಂಡ್ಸಿಗೂ ಮೀಟ್ ಆದೆ ನಾ, ಅದು ನೋಡಿದ್ರಲ್ಲ ನೀವು, ಅವರು ಭಾಳ ಖುಷಿಯಾಗಿದ್ರು. ಆ್ಯಕ್ಚುಲಿ ಡೈರೆಕ್ಟ್ ನಾ ಹೋಗಿ ಫಸ್ಟ್ ಜಿಮ್ಮಿಗೆ ಹೋಗಿ ಆನ್ the way ಇತ್ತು, ಸೊ ಅವ್ರಿಗೆ ಭೇಟಿಯಾಗಿ ಬಂದೆ, ಅವರು ಭಾಳ ಖುಷಿ ಆದ್ರು. ಆ್ಯಕ್ಚುಲಿ ನಾಳೆಯಿಂದ ಮತ್ತೆ ವಾಪಸ್ ಜಿಮ್ಮಿಗೆ ಹೋಗೋಣ ಅಂತ ಅಲ್ಲೇ ವಾಪಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನಂಗೆ ಆ್ಯಕ್ಚುಲಿ ಭಾಳ ಏನು ಹೇಳ್ಬೇಕಂತ ಗೊತ್ತಾಗತ್ತಿಲ್ಲ, because ಭಾಳ ಸುಸ್ತಾಗೈತೆ. ನಾನು ಮಕ್ಕೋತೇನೆ ಈಗ ಸದ್ಯಕ್ಕೆ. ಕಣ್ಣಾಗೂ ನೋಡ್ಬೋದು ನೀವು, ಫುಲ್ ಟಯರ್ಡ್ ಆಗೈತೆ ನಾನು. Bye, see you in the next vlog. Hopefully ಇನ್ನು ಮನೆಯಿಂದ ಕಂಟಿನ್ಯೂಸ್ ವ್ಲಾಗ್ ಮಾಡ್ತೇನೆ ಅಂತ ಅನ್ಕೋತೀನಿ. ಆ್ಯಕ್ಚುಲಿ ಭಾಳ ಪೆಂಡಿಂಗ್ ಅದಾವ, ಬಟ್ ಅವನ್ನೆಲ್ಲ ಆಮೇಲೆ ಎಡಿಟ್ ಮಾಡ್ತೇನೆ. ಫಸ್ಟ್ ಇವನ್ ಹಾಕ್ತೇನೆ, ಇದಾದ್ಮೇಲೆ ಇಲ್ಲಿ ಸ್ವಲ್ಪ ಹಾಕಿ ಆಮೇಲೆ ಅವ್ನು ಹಾಕ್ತೇನೆ. ಸೊ ಹೋಪ್ಫುಲಿ ಹಾಕ್ತೇನೆ ಟೈಮ್ ಟು ಟೈಮ್. ಸಪೋರ್ಟ್ ಮಾಡಿರಿ. ಆ್ಯಕ್ಚುಲಿ ಇನ್ನೂ ಯಾರಿಗೂ ನನ್ನ ಫ್ಯಾಮ್ಲಿದಾಗ ಗೊತ್ತಿಲ್ಲ, ನೋಡೋಣಂತೆ ಯಾವಾಗ ಯಾರಿಗೆ ಏನು ಹೇಳ್ಬೇಕಂತ ಹೇಳಿ. Take care, bye bye. Subscribe ಮಾಡಿರಿ, ಫಾಲೋ ಮಾಡಿರಿ, ಖುಷಿಯಾಗಿರ್ರಿ. ಬಾಯ್.